ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯ ಸಾಹೇಬರು ಒಂದು ಒಳ್ಳೆಯ ಒಂದು ಬೆಳವಣಿಗೆ ತಂದಿದ್ದಾರೆ. ಆ ವಿಷಯಕ್ಕೆ ಸಂಬಂಧಿಸಿದಂತೆ ನಮಗೆ ನಮ್ಮ ಸೌಜನ್ಯ ಪರ ಹೋರಾಟಗಾರರಾಗಿರುವಂಥ ನಮ್ಮ ಮೋಹಿತನವರಿದ್ದಾರೆ, ಅಂದರೆ ವಕೀಲರು. ಇವಾಗ ಜನರಿಗೆ ಒಂದಿಷ್ಟು ಗೊಂದಲಗಳು ಆಗ್ತಾ ಇದೆ, ಅವರೊಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಮುಗೀತಂತ. ಆದರೆ ಅದರಲ್ಲಿ ಕಾನೂನು ಚೌಕಟ್ಟಲ್ಲಿ ಏನೆಲ್ಲ ಮಾಡ್ಬೋದು, ಜನರಿಗೆ ಯಾವ ರೀತಿಯಲ್ಲಿ ರಕ್ಷಣೆ ಕೊಡ್ಬೋದು ಎಂಬುದನ್ನು ಜನರಿಗೆ ತಿಳಿಸಲು, ಅಂದರೆ ನೊಂದವರಿಗೆ, ಸಾಲ ಪಡೆದು ನೊಂದವರಿಗೆ ತಿಳಿಸಲು ನಮ್ಮೊಂದಿಗೆ ಇದ್ದಾರೆ. ನಾವು ಒಂದು ವರ್ಷದಿಂದ ಸೌಜನ್ಯ ಪರ ಹೋರಾಟಗಾರರು ಮಹೇಶನ್ನ ತಂಡ ಈ ಒಂದು ಅಕ್ರಮ ಬಡ್ಡಿ ದಂಧೆ ವಿಷಯದಲ್ಲಿ, ಅಂದರೆ ಕೆಲವೊಂದು RBI ನಿಯಮವನ್ನು ಉಲ್ಲಂಘನೆ ಮಾಡಿ ರಾಜ್ಯಾದ್ಯಂತ ಬಡ್ಡಿಗೆ ದುಡ್ಡು ಕೊಡ್ತಾ, ಬಡ್ಡಿ ಆ ದುಡ್ಡನ್ನು ರಿಕವರ್ ಮಾಡಲಿಕ್ಕೋಸ್ಕರ ದಬ್ಬಾಳಿಕೆ, ಮಾನಸಿಕ ಹಿಂಸೆ, ಆತ್ಮಹತ್ಯೆ ಪ್ರಚೋದನೆ ಇದನ್ನೆಲ್ಲ ಮಾಡ್ತಾ ಇದ್ರು. ಇದೇ ವಿಷಯದಲ್ಲಿ ನಾವು ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಅಂದರೆ ನಮಗೊಂದು ಫ್ರಂಟ್ ಮೀಡಿಯಾ ಅಂತ ಹೇಳ್ತೀವಿ, ಅದೊಂದು ಸಪೋರ್ಟ್ ಇರಲಿಲ್ಲ. ಅಂದರೆ ದೊಡ್ಡವರ ವಿಷಯದಲ್ಲಿ ಯಾವುದೇ ಮೀಡಿಯಾ ಮಾತಾಡ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಿಮ್ಮ ಜಾಲತಾಣ, ಯೂಟ್ಯೂಬು ಇದರ ಮುಖಾಂತರವಾಗಿ ಜನರಿಗೆ SKDRDP ಮುಖಾಂತರ ಆಗ್ತಾ ಇರುವಂಥ ಒಂದು ಅಕ್ರಮ ಬಡ್ಡಿ ದಂಧೆ ವಿಷಯವನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ. ಅದಾದ ನಂತರ ಜನರು ಎಚ್ಚೆತ್ತುಕೊಂಡ್ರು, ಒಂದೊಂದೇ ದಾಖಲೆಯನ್ನು ಕೇಳಲಿಕ್ಕೆ ಪ್ರಾರಂಭ ಮಾಡಿದರು. ಅದು ಧರ್ಮಸ್ಥಳದಲ್ಲ, ಇನ್ನೊಂದು ಸಂಘದವರು ಬಂದರು, ಅಕ್ರಮವಾಗಿ ಬಡ್ಡಿ ದಂಧೆ ಮಾಡ್ತಾರೆ, ಅದರ ವಿಷಯವನ್ನು ಪ್ರಶ್ನೆ ಮಾಡುವ ಒಂದು ಧೈರ್ಯ ಬಂತು. ಆ ಧೈರ್ಯವನ್ನು ನಮ್ಮ ಸೌಜನ್ಯ ಹೋರಾಟಗಾರರು ಕೊಟ್ಟಿರ್ತಾರೆ. ಅಂಥ ಸಂದರ್ಭದಲ್ಲಿ ಜಾಲತಾಣ, ಇಂದಿನ ಜಗತ್ತಿನಲ್ಲಿ ಜಾಲತಾಣ, ಎಲ್ಲ ಕಡೆ ಜಾಲತಾಣ ಮುಖಾಂತರ ಇದು ಸುದ್ದಿ ಹರಿತಾ ಇತ್ತು, ಹರಿದಾಡ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಮೀಡಿಯಾವರು ಎಚ್ಚೆತ್ತುಕೊಂಡ್ರು. ಒಂದೊಂದು ಕಡೆ ಏನಾಗ್ತದೆ ವಿಡಿಯೋ ನೋಡಿ ಅವರೊಂದು ಎಚ್ಚೆತ್ತುಕೊಂಡು ಇವತ್ತು ಆ ಒಂದು ಸಭೆ ಸೇರಿ ನೊಂದವರಿಗೆ ನ್ಯಾಯ ಕೊಡಿಸಲು, ಇನ್ನು ಆತ್ಮಹತ್ಯೆ ಮಾಡ್ತಾ ಇರುವವರ ಸಂಖ್ಯೆ ಕಮ್ಮಿ ಮಾಡಿಸಲು ಒಂದಿಷ್ಟು ಕಾನೂನು ಚೌಕಟ್ಟಲ್ಲಿ ತಿದ್ದುಪಡಿ ತಂದಿದ್ದಾರೆ. ಅದನ್ನೇ ನಮಗೆ ನಮ್ಮ ಮೋಹಿತ್ ಕುಮಾರ್ ವಕೀಲರು ಇವರ ಮುಖಾಂತರವಾಗಿ ತಮ್ಮ ಮುಂದೆ ಇಡೋಣ. ಸರ್ ನಮಸ್ತೆ.
ನಮಸ್ತೆ.
ಇವತ್ತು ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು. ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದೀವಿ, ಆದರೆ ಇನ್ನೂ ಮಾಡ್ತೀವಿ, ಆದರೂ ಆಗಿಲ್ಲ, ತಿದ್ದುಪಡಿ ಆಗಿಲ್ಲ. ಆದರೆ ಒಂದಿಷ್ಟು ಸಣ್ಣ ಬೆಳವಣಿಗೆ ಅಂತ ಹೇಳ್ಬೋದು. ಆ ಬೆಳವಣಿಗೆ ನೇರವಾಗಿ ನಮ್ಮ ಜನರಿಗೆ ಒಂದು ತಿಳಿಸುವುದಾ ಸರ್, ಏನೆಲ್ಲ ಆಗಿದೆ ಏನಂತೆಲ್ಲ?
ಅಲ್ಲ, ಇವತ್ತು ನಮ್ಮ ಸೌಜನ್ಯ ಹೋರಾಟ ಸಮಿತಿಯಿಂದಲ್ಲ, ಹೋರಾಟಗಾರರು ಮಾಡಿದಂಥ ಒಂದು ವರ್ಷದಿಂದ, ಕಳೆದ ಒಂದು ವರ್ಷದಿಂದ ಮಾಡಿದಂಥ ಪ್ರಯತ್ನ ಇವತ್ತು ಒಂದು ಸ್ಟೆಪ್ ಮುಂದೆ ಹೋಗಿದೆ ಅಂತ ಅನ್ಬೋದು ಅಷ್ಟೇ.
ಹೌದು. ಹೌದು.
ಅಂದರೆ ಒಂದು ಸರ್ಕಾರಕ್ಕೆ ಅದರ ತೀವ್ರತೆ ಅರಿವಾಗಿ ಅವರೊಂದು ಮೀಟಿಂಗ್ ಮಾಡಿ, ಅದರ ಬಗ್ಗೆ ಕಾರ್ಯದರ್ಶಿಗಳೊಟ್ಟಿಗೆಲ್ಲ ಮೀಟಿಂಗ್ ಮಾಡಿ, ಯಾರ್ಯಾರ microfinance ನವರಿದ್ದ ಅವರಿಗೆಲ್ಲ ಮೀಟಿಂಗ್ ಮಾಡಿ ಒಂಥರದ ಡಿಸಿಷನ್ ತಗೊಂಡಿದ್ದಾರೆ.
ಹೌದು.
ಅದು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬರ್ತದೆ ಅನ್ನುವಂಥದ್ದು ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗಬೇಕು ಒಂದು.
ಈಗ ಇವತ್ತಿನ ಮುಖ್ಯಮಂತ್ರಿಗಳ ಮೀಟಿಂಗಲ್ಲಿ ಯಾರ್ಯಾರು ಮೈಕ್ರೋ ಫೈನಾನ್ಸ್ನವರು RBI ಗೈಡ್ಲೈನ್ಸ್ಗಿಂತ ಬಿಟ್ಟು ಯಾರ್ಯಾರು ವಸೂಲಿ ಮಾಡ್ತಾ ಇದ್ದಾರೆ ಅಥವಾ ಒಬ್ಬ ವ್ಯಕ್ತಿಗೆ ಅವನ ಯೋಗ್ಯತೆಗಿಂತ ಜಾಸ್ತಿ ಸಾಲ ಕೊಟ್ಟು ಅವರಿಂದ ವಸೂಲು ಮಾಡುವಂಥ ಕಾರ್ಯಕ್ರಮ ಯಾರು ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೇವೆ ಎಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಒಂದು, ಇದು ಕೇವಲ ಯಾರು microfinance ರಿಜಿಸ್ಟರ್ಡ್, ಯಾರು RBIಯಲ್ಲಿ ರಿಜಿಸ್ಟರ್ ಆಗಿರುವಂಥವ್ರಿಗೆ ಇದು ಮೊದಲನೇ ವಾರ್ನಿಂಗ್ ಕೊಟ್ಟಿರುವಂಥ ಮುಖ್ಯಮಂತ್ರಿ.
ಅಂದರೆ ಇವಾಗ
ಇನ್ನೊಂದು, ಈಗ ನಮ್ಮ ಕರ್ನಾಟಕದಲ್ಲಿ ಒಂದು ರಿಜಿಸ್ಟರ್ ಆಗಿರುವ microfinance ಒಂದು, ಅನ್ರಿಜಿಸ್ಟರ್ಡ್ microfinance ಒಂದು, ಅದಕ್ಕೆ ಯಾವುದೇ RBIಯಿಂದ ಪರ್ಮಿಷನ್ ತಗೊಳ್ಳದೆ ನಡೆಸ್ತಿರುವಂಥ ಒಂದು ಮೈಕ್ರೋ ಫೈನಾನ್ಸ್ಗಳು, ಅದರ ವಿರುದ್ಧ ಮುಲಾಜಿಲ್ಲದೆ ಕಾನೂನಿನ ಕ್ರಮ ಕೈಗೊಳ್ಳಿ ಎಂದು ಇವತ್ತು ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಇನ್ನು ಅದಕ್ಕೆ ಹೊಸ ಆ್ಯಕ್ಟನ್ನು ತರ್ತೀವಿ ಮುಂದಿನ ಅಧಿವೇಶನದ ಒಳಗಡೆ ಅಂತ ಕೂಡ ಭರವಸೆಯನ್ನು ನೀಡಿದ್ದಾರೆ. ಯಾಕಂದರೆ RBI ಇದನ್ನು ಈ ಮೈಕ್ರೋ ಫೈನಾನ್ಸನ್ನೇ ಕ್ಯಾನ್ಸಲ್ ಮಾಡಲಿಕ್ಕೆ ಬರೋದಿಲ್ಲ ಅಂತ ಕೂಡ ಯಾರೋ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದರೆ ಇಲ್ಲಿ ನಮಗೆ ಗೊಂದಲ ಇರುವಂಥದ್ದು, RBIಯಿಂದ ಪರ್ಮಿಷನ್ ತಗೊಂಡಿರುವಂಥ microfinance ಒಂದು, ಪರ್ಮಿಷನ್ನೇ ಇಲ್ಲದೆ ಕಾರ್ಯನಿರ್ವಹಿಸ್ತಿರುವ ಮೈಕ್ರೋ ಫೈನಾನ್ಸ್ಗಳು ಇನ್ನೊಂದು ಕಡೆ, ಎರಡರ ಬಗ್ಗೆ ನಮಗೆ ಗೊಂದಲ ಇರುವಂಥದ್ದು. ಈಗ ಮುಖ್ಯಮಂತ್ರಿಗಳು RBI permission ಇರುವಂಥ ಮೈಕ್ರೋ ಫೈನಾನ್ಸ್ಗಳು 17.5 ಅದಕ್ಕಿಂತ ಮೇಲ್ಪಟ್ಟು ತಗೊಂಡ್ರೆ ಅದು ಅಪರಾಧ ಅಂತ ಹೇಳಿ ಇವತ್ತು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಅದು it may be extended to 24% ಅಂತ. ಕೆಲವು ಕಂಪನಿಗಳು 30-35% ಹೊರಗಡೆ ಕೂಡ ಹೋಗಿದ್ದೇವೆ ಅಂತ ಇವತ್ತು ಮುಖ್ಯಮಂತ್ರಿಗಳು ಪ್ರೆಸ್ ಮೀಟಲ್ಲಿ ಹೇಳಿರುವಂಥದ್ದು. ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರ್ಯಾರು ಅನಧಿಕೃತವಾಗಿ ಬಡ್ಡಿ ದಂಧೆ ಅಂದರೆ microfinance ಮಾಡ್ತಾ ಇದ್ದಾರೆ ಅವರ ಮೇಲೆ ಸುವೋಮೋಟೋ ಕೇಸ್ ದಾಖಲಿಸಬೇಕು ಅಂತ ಕೂಡ ಇವತ್ತು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಅಂದರೆ ನೀವು ಯಾರು ಕಂಪ್ಲೇಂಟ್ ಕೊಡಬೇಕಾಗಿಲ್ಲ, ಪೊಲೀಸ್ನವರಿಗೆ ಅವರ ಗಮನಕ್ಕೆ ಬಂದ ತಕ್ಷಣ ಸುವೋಮೋಟೋ ಅವರ ವಿರುದ್ಧ ಆ್ಯಕ್ಷನ್ ತಗೋಬೇಕು, ಅವರ ವಿರುದ್ಧ FIR ಹಾಕಬೇಕು ಅಂತ ಕೂಡ ಸ್ಪಷ್ಟವಾಗಿ ನಿದರ್ಶನ ಕೊಟ್ಟಿದ್ದಾರೆ. ಇನ್ನು ಮುಂದೆ ನೀವು ಮನೆ ಮನೆಗೆ 5 ಗಂಟೆಯ ನಂತರ ಹೋಗುವಂಗಿಲ್ಲ, ಹೋದರೂ ಕೂಡ ಹಗಲು ಹೊತ್ತಲ್ಲಿ ಹೋದರೂ ಕೂಡ ಅವರ ವಿರುದ್ಧ ದಬ್ಬಾಳಿಕೆ ಮಾಡುವಂತಿಲ್ಲ, ಅವರಿಗೆ ಬೈಯುವಂತಿಲ್ಲ, ಅವ್ಯಾಚ ಪದಗಳು ಯೂಸ್ ಮಾಡುವಂತಿಲ್ಲ. ಎಲ್ಲ ಯಾರ್ಯಾರು ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಕಂಪ್ಲೇಂಟ್ ಕೊಟ್ಟರೆ ಇಮಿಡಿಯೇಟ್ ಆಗಿ ಆ್ಯಕ್ಷನ್ ತಗೋಬೇಕು ಅಂತ ನಿರ್ದೇಶನ ಕೂಡ ಇಲ್ಲಿ ಪೊಲೀಸಿನವರಿಗೆ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತಿನ ನಮ್ಮ ಒಂದು ವರ್ಷದ ಹೋರಾಟ ಒಂದು ಸ್ವಲ್ಪ ನಮಗೆ ಆಶಾದಾಯಕವಾಗಿ ಕಂಡಿದೆ ಇವತ್ತು.
ಅಂದರೆ ICUಲ್ಲಿದ್ದ ಪೇಷಂಟು ವಾರ್ಡಿಗೆ ಬಂತು.
ಅಲ್ಲ, ICU ಇದೆ, ICU ಇದೆ, ಇಂಜೆಕ್ಷನ್ ಕೊಟ್ಟು ಹಾಗೆ ಇಟ್ಕೊಂಡಿದ್ದಾರೆ.
ಹಾಂ. ಹಾಂ.
ವಾರ್ಡ್ಗೆ ಶಿಫ್ಟ್ ಮಾಡಬೇಕಾದ್ರೆ ಇನ್ನೊಂದು 15 ದಿನ ಬೇಕು ನಮಗೆ.
ಶಿಫ್ಟ್ ಮಾಡಿಲ್ಲ. ಹಾಂ.
ಏನೆಲ್ಲ ಆಗ್ತಾ ಇದೆ ನೋಡೋಣ, ಪರಿಶೀಲಿಸಬೇಕಲ್ಲ.
ಹಾಂ. ಹೌದು.
ವಾರ್ಡ್ಗೆ ಬಂದ ತಕ್ಷಣ ಪೇಷಂಟ್ ಡೈಡ್ ಅಂತ ಹೇಳಿದ್ರೆ ಆಗೋದಿಲ್ಲ ಅಲ್ಲ, ICU ಇಟ್ಕೋಬೇಕಾಗ್ತದೆ, ನಿಗಾ ಘಟಕದಲ್ಲಿ ಇರಬೇಕು.
ಹಾಂ. ನಿಗಾದಲ್ಲಿ ಇಟ್ಟಿದ್ದಾರೆ. ಹಾಂ.
ಅಂದರೆ ಇವತ್ತು ಆದೇಶ ಅದು ಕಾರ್ಯರೂಪಕ್ಕೆ ಎಷ್ಟು ಬಂದರೆ ನಮಗೆ.
ICUಲ್ಲಿದ್ದ ಪೇಷಂಟು ವಾರ್ಡಿಗೆ ಬಂತು.
ಅಲ್ಲ, ICU ಇದೆ, ICU ಇದೆ, ಇಂಜೆಕ್ಷನ್ ಕೊಟ್ಟು ಹಾಗೆ ಇಟ್ಕೊಂಡಿದ್ದಾರೆ.
ಹಾಂ. ಹಾಂ.
ವಾರ್ಡ್ಗೆ ಶಿಫ್ಟ್ ಮಾಡಬೇಕಾದ್ರೆ ಇನ್ನೊಂದು 15 ದಿನ ಬೇಕು ನಮಗೆ.
ಶಿಫ್ಟ್ ಮಾಡಿಲ್ಲ. ಹಾಂ.
ಏನೆಲ್ಲ ಆಗ್ತಾ ಇದೆ ನೋಡೋಣ, ಪರಿಶೀಲಿಸಬೇಕಲ್ಲ.
ಹಾಂ. ಹೌದು.
ವಾರ್ಡ್ಗೆ ಬಂದ ತಕ್ಷಣ ಪೇಷಂಟ್ ಡೈಡ್ ಅಂತ ಹೇಳಿದ್ರೆ ಆಗೋದಿಲ್ಲ ಅಲ್ಲ, ICU ಇಟ್ಕೋಬೇಕಾಗ್ತದೆ, ನಿಗಾ ಘಟಕದಲ್ಲಿ ಇರಬೇಕು.
ಹಾಂ. ನಿಗಾದಲ್ಲಿ ಇಟ್ಟಿದ್ದಾರೆ. ಹಾಂ.
ಅಂದರೆ ಇವತ್ತು ಆದೇಶ ಅದು ಕಾರ್ಯರೂಪಕ್ಕೆ ಎಷ್ಟು ಬಂದರೆ ನಮಗೆ ಭಾರಿ ಒಳ್ಳೆಯ ಆದೇಶ ಇದು.
ಹೌದು. ಆವಾಗ ನಮ್ಮ ಹೋರಾಟಗಾರರು ಇನ್ನೂ ಹೋರಾಟ ಮಾಡಲೇಬೇಕು, ಕಾರ್ಯರೂಪಕ್ಕೆ ಬರುವ ತನಕ ಹೋರಾಟ ಮಾಡಬೇಕು.
ಇವತ್ತು ಒಳ್ಳೆಯ ಒಂದು ಆದೇಶ. ಯಾಕಂದರೆ ನಮ್ಮ ಮೈನ್ ಸ್ಟ್ರೀಮ್ ಮೀಡಿಯಾ ಏನಿದೆ, ಈ ಒಂದು ವಾರದಿಂದ microfinance ಬೊಬ್ಬೆ ಹೊಡಿತಿದ್ದಂಥ ಮೈನ್ ಸ್ಟ್ರೀಮ್ ಮೀಡಿಯಾದವರು, ನಾವು ಈ ಹೋರಾಟವನ್ನು ಕೈಗೆತ್ತಿಕೊಂಡಿಲ್ಲ ಇಲ್ಲದೇ ಇದ್ದ ಪಕ್ಷದಲ್ಲಿ ಇವತ್ತು ಇದು ಬರ್ತಾನೆ ಇರಲಿಲ್ಲ.
ಹ್ಮ್. ಹ್ಮ್. ಹೌದು.
ಸೌಜನ್ಯ ಹೋರಾಟಗಾರರು microfinance ಅನ್ನುವಂಥ ಒಂದು ಇಶ್ಯೂ ಅಥವಾ SKDRDP ವಿರುದ್ಧ ಹೋರಾಟ ಸ್ಟಾರ್ಟ್ ಮಾಡದಿದ್ದರೆ ಇದು ಬರ್ತಾನೆ ಇರಲಿಲ್ಲ.
ಹೌದು. ಅಲ್ಲ, ನಾವಿವಾಗ ಸೌಜನ್ಯ ಹೋರಾಟಗಾರರು ಅವ್ರ ಪಾಪ ಅವ್ರಿಗೆ ಧೈರ್ಯ ತುಂಬಿಸ್ತಾ ಇದೀವಲ್ಲ ಸರ್. ಇವತ್ತು ಇವಾಗ ಏನೋ ಜಾಲತಾಣ ಇತ್ತು, ಆ ಜಾಲತಾಣ ಮುಖಾಂತರ ವಿಡಿಯೋ ಮಾಡಿ ಹಾಕಿ ಸುದ್ದಿ ಮಾಡಿ ಯೂಟ್ಯೂಬ್ ಮುಖಾಂತರವಾಗಿ ಕಳಿಸ್ತಾ ಇದ್ದೀವಲ್ಲ, ಅದರಿಂದ ಅವ್ರಿಗೆ ಧೈರ್ಯ ಬರ್ತಾ ಇತ್ತು. ಮತ್ತೆ ಪೊಲೀಸರಿಗೆ ಕೊಟ್ಟಿರೋದು ಒಳ್ಳೆ ಒಂದು ವಿಷಯ ಕೊಟ್ಟಿರೋದ್ರೆ ನೇರವಾಗಿ ಪ್ರಕರಣ ದಾಖಲು ಮಾಡಿ ಅಂತ, ಇವಾಗ ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲು ಮಾಡ್ಬೇಕಂತ. ನಾವು ಹೋಗಿ ದೂರು ಕೊಡ್ಲಿಕ್ಕೆ ಹೋಗುವ ಇಲ್ಲ, ಅವ್ರು ದೊಡ್ಡವರು ತಗೊಳ್ಲಿಕ್ಕೆ ಆಗಲ್ಲ ಅಂತ. ಇನ್ನೂ ತಗೊಳ್ಬೋದಲ್ಲ, ಇನ್ನೀವೇ ತಗೊಳ್ಬೋದಾ? ದೂರು ಕೊಟ್ಟರು ತಗೊಳ್ಬೋದಾ? ಅವ್ರು ಸ್ವಪ್ರೇರಿತವಾಗಿ ಹೋಗುದು ಬೇಡಿ, ಅವ್ರು ಹೋಗಲ್ಲ. ಅದು ನೀವು ಏನೇ ಬೇಕಾದ್ರೆ ಹೇಳಿ ಹೋಗಿ ಸ್ವಇಚ್ಛೆಯಿಂದ ಯಾರೂ ದೂರನ್ನು ದಾಖಲು ಮಾಡಲ್ಲ. ಆದರೆ ನಾನು ಕೇಳ್ತಾ ಇರೋದು, ದೂರು ಕೊಟ್ಟರು ತಗೊಳ್ಬೋದಲ್ಲ ಹೊರಗಡೆ, ಅಲ್ಲಿ ತಿದ್ದುಪಡಿ ಮಾಡ್ಲಿಕ್ಕೆ ಹೇಳಲ್ಲ ಇನ್ನು.
ಅದು ಮಾಡೋಕ್ಕೆ ಬರಲ್ಲ, ಈಗ ಮಾಡೋಕ್ಕೆ ಬರಲ್ಲ. ಬಂದರೆ ನಾವು ನೇರವಾಗಿ ಮುಖ್ಯಮಂತ್ರಿಗಳನ್ನೇ ಪ್ರಶ್ನೆ ಮಾಡಬೇಕಾಗ್ತದೆ, ಮಾಡ್ಬೋದು.
ಮಾಡ್ಬೋದಲ್ಲ,
ಯಾಕಂದರೆ ಇಲ್ಲಿ ಇವತ್ತು suo motu complaint, suo motu case ಕೂಡ ದಾಖಲಿಸಬೇಕು ಅಂತ ಮುಖ್ಯಮಂತ್ರಿಗಳು ಆದೇಶ ಕೊಟ್ಟಿದ್ದಾರೆ.
ಹೌದು. ಅಲ್ಲ,
ಅದರ ವಿರುದ್ಧವಾಗಿ ಅವರ ಅಧಿಕಾರಿಗಳು ಹೋಗ್ತಾರೆ ಅಂತ ಹೇಳಿದ್ರೆ ನಿಮ್ಮ ಮುಖ್ಯಮಂತ್ರಿಯ ಮಾತು ಎಷ್ಟು ಅಧಿಕಾರಿಗಳು ಕೇಳ್ತಾರೆ ಅನ್ನೋ ಬಗ್ಗೆ ಪ್ರಶ್ನಾರ್ಥಕ ಚಿಹ್ನೆ ಆಗ್ಬಿಡುತ್ತೆ.
ಇವಾಗ ತಮ್ಮ ಪ್ರಕಾರ ಈ SKDRDP ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಈ microfinance ಅಲ್ಲಿ ನಿಮಗೆ ಸೇರುತ್ತಾ ಮೈಕ್ರೋ ಫೈನಾನ್ಸ್ಗೆ?
ನೋಡಿ, ಅಲ್ಲಿ ಮುಖ್ಯಮಂತ್ರಿಗಳು ಮಾತಾಡುವಾಗ ಹೇಳಿದ್ರು, microfinance ಮತ್ತು ಇತರ ಯಾವುದೇ ಸಾಲ ಕೊಡುವಂತ ಸಂಸ್ಥೆಗಳು ಅಂತ ಕೂಡ ಹೇಳಿದ್ರು.
ಹೌದು.
ಅವ್ರು microfinance ಅಂತ ಅವರೇ ಒಪ್ಕೊಂಡಿದ್ದಾರೆ.
ಹೌದು.
ಯಾಕಂದ್ರೆ ಧರ್ಮಾಧಿಕಾರಿಗಳೇ ನಮ್ಮದು ಕಿರು ಆರ್ಥಿಕ
ಯೋಜನೆ ಅಂತ.
ಯೋಜನೆ ಅಂತ ಹೇಳಿದ್ದಾರೆ. microfinance ಅಂತ ಇಂಗ್ಲೀಷಲ್ಲಿ ಕೂಡ ಹೇಳಿದ್ದಾರೆ.
ಹಾಂ.
ಇನ್ನು ಅದರ ಬಗ್ಗೆ ಗೊಂದಲ ಇದೆ, ಇನ್ನೂ ಇದೆಯಾ ಗೊತ್ತಿಲ್ಲ. ಯಾವುದು ಇವತ್ತು ಪ್ರೆಸ್ ಮೀಟ್ ಆದಮೇಲೆ ಗೊಂದಲ ಸ್ಟಾರ್ಟ್ ಆಗ್ತದ ಗೊತ್ತಿಲ್ಲ.
ಹಾಂ.
ಮೊದಲು ಅವರು ಅದನ್ನು ಸ್ಪಷ್ಟಪಡಿಸಿದ್ರೆ ನಮ್ಮದು microfinance company ಅಂತ.
ಇವಾಗ ಅದನ್ನು ಇವಾಗ ಚೇಂಜ್ ಮಾಡಿ, ಇಲ್ಲ ನಮ್ದು ಇವಾಗ ಗ್ರಾಮ ಗ್ರಾಮ ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಕೊಡ್ತಾ ಇದೀವಿ ಅಂತ ಹೇಳಲ್ವಾ?
ಅದಕ್ಕೆ ಹೇಳಿದಾರಲ್ಲ, ಈಗ microfinance ಮತ್ತು ಇತರ ಯಾವುದೇ ಸಾಲ ಕೊಡುವ ಸಂಸ್ಥೆಗಳು ಅಂತ ಹೇಳಿದ್ದಾರೆ. ಮತ್ತು ಇತರ ಯಾವುದೇ ಸಾಲ ಕೊಡುವ ಸಂಸ್ಥೆಗಳು ಅದರ ಅಡಿಯಲ್ಲಿ ಬಂತು. ಈಗ ಇವತ್ತು ಏನ ಲೆಕ್ಕ ತೋರಿಸ್ತಿದೆ, 60,000 ಕೋಟಿಯಷ್ಟು ಹೊರಗಡೆ ಬಿಟ್ಟಿದ್ದಾರೆ ಅಂತ
ಯಾರು? ಈ micro finance ಅವರು.
microfinance
ಹಾಂ ಹಾಂ
ಡಾಕ್ಯುಮೆಂಟಲ್ಲಿ ಅದು ಪ್ರೆಸ್ ಮೀಟಲ್ಲಿ ಅವರು ಹೇಳಿದ್ದು.
ಹಾಂ.
ಈಗ ಅದು ಸ್ಪಷ್ಟಪಡಿಸಲಿ, ಗೌರ್ಮೆಂಟ್ನವರು ಸ್ಪಷ್ಟಪಡಿಸಲಿ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ
ಹಾಂ, ಅದು ಬೇಕಾಗಿರೋದು ಇವಾಗ, ಅದರಲ್ಲಿ ಗೊತ್ತಾಗುತ್ತೆ ಇವಾಗ.
ಗೊತ್ತಾಗುತ್ತೆ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಸ್ಪಷ್ಟಪಡಿಸಲಿ. ಒಂದು ನಾವು ಕೂಡ ತಗೋಬೋದು.
ಹಾಂ,
ಈಗ ಗೌರ್ಮೆಂಟ್ನವರು ಇವತ್ತು ಇದು ಏನು ಕೇಳ್ಬೋದು ಯಾರ್ಯಾರು.
ಅದು ಕೇಳ್ಬೋದು. ಹಾಂ, ಯಾವುದಂತ ಇವಾಗ ಈಗ ಮುಖ್ಯಮಂತ್ರಿ ಇದ್ದಾನೆ ಹೇಳ್ಬೋದು, ಅದನ್ನು RBI ಹಾಕಿ ಕೇಳೋದು.
ಈ SKDRDP ಅವರ ವೆಬ್ಸೈಟಲ್ಲಿ 24,000 ಕೋಟಿ ಚೇಂಜನ್ನು ಕಾಣ್ತಾ ಇದೆ.
ಸರ್, ಆ ಥರ ತೋರಿಸಿ ಅವ್ರಿಗೆ RBI permission ಬೇಕಲ್ಲ ಸರ್. ಇವಾಗ ಅಷ್ಟೆಲ್ಲ ತೋರಿಸುವಾಗ RBI permission ಯಾವ ರೀತಿಯೆಲ್ಲ ತೋರಿಸಿದ್ರು ಸರ್ ಇವಾಗ?
ಈಗ ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ಪ್ರಕಾರ ನನಗೆ ಗೊತ್ತಿಲ್ಲ ಅವರಿಗೆ RBI permission ಇದೆಯಾ ಇಲ್ವೋ, ನನಗೆ ಭಾರಿ ಡೀಪಾಗಿ ನಾನು SKDRDP ಬಗ್ಗೆ ಅಧ್ಯಯನ ಮಾಡಲಿಲ್ಲ.
ಹ್ಞೂ ಹ್ಞೂ
ಎಲ್ಲ ನೀವು ಹೇಳ್ತಾ ಇದ್ದೀರಿ, ಮಂಡಣ್ಣವರು ಹೇಳ್ತಾ ಇದ್ದಾರೆ ಇಲ್ಲ ಅಂತ.
ಹ್ಞೂ
ಒಂದು ವೇಳೆ ಇಲ್ಲ ಅಂತ ಹೇಳಿ ಆದರೆ ಮುಖ್ಯಮಂತ್ರಿಗಳು ಇವತ್ತಿನ ಸ್ಟೇಟ್ಮೆಂಟ್ ಪ್ರಕಾರ ಸುಮೋಟೋ ಕೇಸ್ ತಗೊಳ್ಳಿ.
ದಾಖಲು ಮಾಡಬೇಕಲ್ವ ಸರ್?
ಹೌದು,
100ಕ್ಕೆ 100% ತಗೊಳ್ಳೇಬೇಕು.
ಬೇಕು ಅಲ್ಲ, ಈಗಲೇ ಮಾಡಬೇಕು.
ಈಗಲೇ ಮಾಡಬೇಕಲ್ಲ.
ಯಾಕಂದರೆ ಅದು ಅನಧಿಕೃತ ಅಂತ ಆಯಿತು. ನಂಗೆ ಗೊತ್ತಿಲ್ಲ ಅವ್ರದ್ದೊಟ್ಟಿಗೆ ಇದೆಯಾ ಅಂತ, ಇದ್ರೆ ತೋರಿಸ್ಲಿ.
ಅಲ್ಲ, ನಿನ್ನೆ ನಾನು ವಿಧಾನಸೌಧ ಹೋದೆ, ಯಾವುದೋ ಒಂದು ಕೆಲವರು ನಮ್ಮ ಆಪ್ತ ಕಾರ್ಯದರ್ಶಿಯನ್ನು ಮೀಟ್ ಮಾಡಿದೆ. ಆವಾಗ ಕೇಳ್ತಾ ಇದ್ದಾರೆ, ಇಲ್ಲ ಅವರವರ ದೂರೇ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾರು SKDRP ವಿರುದ್ಧ ಯಾವುದೇ ದೂರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಗ ನಾನು ನೀಡಿದೆ ಅವರಿಗೆ, ಸರ್ NCR ಆಗಿರೋ 100 ಇದೆ ಸರ್ ಅಂತ ಹೇಳಿದೆ. ಈಗ ಮೊನ್ನೆಯಿಂದ ಒಂದು 50-60 ಆಗಿದೆ, ಇದರ ಹಿಂದೆ ಆಗಿದೆ, ಇದನ್ನೆಲ್ಲ ತಗೊಂಡು ದೊಡ್ಡ ಬಂಡಲೆ ಕೊಟ್ಬಿಡಿ ಸರ್, ನೋಡಿ ಸರ್ ಇದರಲ್ಲಿ ಆಗಿದೆ ಅಲ್ಲ ಅಂತ ಕೇಳ್ತಾರೆ ಅವರು. ಇದಿನ್ನೂ ಗೊತ್ತಿಲ್ಲ, ಇನ್ನೂ ಅಧಿಕಾರಿಗಳಿಗೆ ಗೊತ್ತಿಲ್ಲ, ಅಲ್ಲಿರುವವರಿಗೆ ವಿಧಾನಸಭೆಯಲ್ಲಿರುವ ಎಲ್ಲರಿಗೂ ಗೊತ್ತಿಲ್ಲ. ಏನೋ ಮಾಧ್ಯಮದಲ್ಲಿ ಬರ್ತಾ ಇದ್ದಾರೆ, ಮಾತಾಡಬೇಕು, ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿನ್ನೆ ಬಂಡಲ್ ಮಾಡಿದ್ವಿ, ತುಂಬ ಬಂಡಲ್ ಮಾಡಿ ಒಂದೊಂದು ನಾವು ಒಂದು ವರ್ಷದಿಂದ ಏನೆಲ್ಲ ಕೆಲಸ ಮಾಡಿದ್ದೀವಿ, ಯಾವ ಯಾವ ಅಧಿಕಾರಿಗೆ ನಾವು ದೂರು ಕೊಟ್ಟಿದ್ದೀವಿ, ಅವರು ಯಾವ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ, ಯಾವ ಇಲಾಖೆ ಪರ್ಮಿಷನ್ ಇದೆ, RBI ಕೊಟ್ಟಿರೋದಾಗಲಿ, ಸಹಕಾರ ಇಲಾಖೆ ಕೊಟ್ಟಿರೋದಾಗಲಿ, ನಮ್ಮ ಸಚಿವರಿಗೆ ಕೊಟ್ಟು ಎಲ್ಲ ಉಂಟಿದ್ದೀವಿ, ಎಲ್ಲವನ್ನೂ ಇಟ್ಟು ಕೊಟ್ಟಿರೋದು ನಿನ್ನೆ. ಇದನ್ನು ನೀವು ಎಲ್ಲರಿಗೂ ತಲುಪಿಸೋ ಕೆಲಸ ಮಾಡ್ತಾ ಇದ್ದೀವಿ. ಗೊತ್ತಾಗಬೇಕಿದು. ಇವತ್ತಿನ ಮುಖ್ಯಮಂತ್ರಿ ಒಂದು ಏನೋ ಒಂದು ನಮ್ಮ ಜನರಿಗೆ ಎಲ್ಲ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ನಮಗೆ ಒಂದು 4 ದಿನ ರೆಸ್ಟ್ ತಗೊಳ್ಳೋ, ಆಮೇಲೆ ಸ್ಟಾರ್ಟ್ ಮಾಡ್ಬೋದಲ್ಲ ಸರ್?
ಅಲ್ಲ, ನಿಮಗೆ ರೆಸ್ಟ್ ಒಂದು ಪ್ರೆಸ್ ಮೀಟ್ ಬಂದೆ ಸರ್.
ಹೌದು, ಇನ್ನೊಂದು 4 ನಾವು ರೆಸ್ಟ್ ತಗೊಳ್ತೀವಿ, ಅಂದರೆ ಸುಸ್ತಾಗಿದ್ದೀವಿ, ಅದಕ್ಕೋಸ್ಕರ 4 ದಿನ ರೆಸ್ಟ್ ತಗೊಂಡು ಆನಂತರ ಉಳಿದ ಕೆಲಸವನ್ನು ಮಾಡ್ತೀವಿ. ಯಾವ ರೀತಿಯಲ್ಲಿ ಕೆಲಸ ಮಾಡ್ತೀವಿ ನೋಡೋಣ. ಇನ್ನು ಪೊಲೀಸ್ ಇಲಾಖೆಯವರಿಗೆ ನಾನು ವಿನಂತಿ ಮಾಡ್ತಾ ಇರೋದು, ನೋಡಿ, ಇನ್ನೂ ಇದಾಗಲ್ಲ, ಇದು ಸಿವಿಲ್ ಮ್ಯಾಟರ್ ಅಂತ ಹೇಳ್ಬೇಡಿ. ಮುಖ್ಯಮಂತ್ರಿಗಳು ಹೇಳಿದೆ, RBI ಅವರು ಆ ಪ್ರಕರಣ ದಾಖಲು ಮಾಡದಿದ್ರು ನೇರವಾಗಿ ಠಾಣೆ ಮಾಡಿ ಅಂತ ಹೇಳಿದ್ದಾರೆ. ಅದು ಪಾಯಿಂಟ್ ಇದೆ ಅಲ್ಲ ಸರ್? ಪೊಲೀಸರಿಗೆ ಇದು ಪ್ರಕರಣ ದಾಖಲು ಮಾಡ್ಬೋದು. ಇವಾಗ ಕರ್ನಾಟಕದಲ್ಲಿ ನೀವು ಹೇಳ್ತಾ ಇರೋ ಪ್ರಕಾರ ಮೊನ್ನೆ ಒಂದು ವಾರದ ಮಾಧ್ಯಮದಲ್ಲಿ ತೋರಿಸಿ ಅಲ್ಲಿ ಸತ್ತಿದ್ದಾರೆ, ಇಲ್ಲಿ ಬೀಗ ಹಾಕಿ, ಅದಲ್ಲ. ನೀವು ಹೋಗಿ ಲೆಕ್ಕ ಮಾಡಿ, ಕಡಿಮೆ ಅಂದರೆ 6,000ರಿಂದ 7,000 ಜನ ಸತ್ತಿದ್ದಾರೆ. ಅದನ್ನು ಹೇಳ್ತಾ ಇದ್ದೀವಿ ನೋಡಿ. ನಾನೇ RBIಯಲ್ಲಿ ಎಲ್ಲ ತಗೊಳ್ತಾ ಇದ್ದೆ. ಯಾವುದೇ ಒಂದು ಪ್ರಕರಣ ಅಲ್ಲೋ ನೀವು ಸಾಲ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡ್ರೆ ವಿವರ ಕೇಳಿ. ಅದರಲ್ಲಿ ಕೊಡುವಾಗ ಸಾಲ ಬಾಧೆ ಕೊಡ್ತಾ ಇದ್ದಾರೆ, ಯಾವ ಬ್ಯಾಂಕ್ ಅಂತ ಕೊಡಲ್ಲ. ಕೆಲವೊಂದು ಸಾಲ ಬಾಧೆಯಿಂದ ಮಾತ್ರ ಮೃತಪಟ್ಟರೆ ಅದು ಧರ್ಮಸ್ಥಳ SKDRDP. ಮೊನ್ನೆ ನಾವು ಚಾಮರಾಜನಗರ ಹೋಗಿದ್ದೀವಿ ಸರ್, ಅಲ್ಲಿ ಹೇಳ್ತಾ ಇದ್ದಾರೆ ಎಷ್ಟು ಬೇಕು ಸರ್ ಅಂತ ಕೇಳ್ತಾ ಇದ್ದಾರೆ ಆತ್ಮಹತ್ಯೆ ಮಾಡ್ಕೊಂಡಿರೋದು. ಅಷ್ಟೊಂದು ಆತ್ಮಹತ್ಯೆ ನಡೆದಿದೆ. ಇದನ್ನು ತನಿಖೆ ಮಾಡ್ಲಿಕ್ಕೆ ಬಿಡಬೇಕಿತ್ತು ಸರ್ಕಾರ. ಈ ಮುಖ್ಯಮಂತ್ರಿಯವರು ಸರಿ ಓಕೆ ಎಲ್ಲೆಲ್ಲ ಆಗಿದೆ ಅದೊಂದು ವರದಿ ಕೇಳಬೇಕಿತ್ತು ಜಿಲ್ಲಾ ಮಟ್ಟದಿಂದ.
ಈಗ ಇವತ್ತು ಪ್ರೆಸ್ ಮೀಟಲ್ಲಿ ಕೂಡ ಅದೇ ಬಂತು.
ಹಾ,
ಎರಡು ನಿಮ್ಮ ಮಳವಳ್ಳಿ ಇದು ಸತ್ತಿರೋದು ಬಂತು, ಅದು SKDRDP ಇದರಲ್ಲಿ ಸತ್ತಿರುವಂಥದ್ದು ಅಲ್ವಾ?
ಹೌದು, ಹಾ ಹೌದು. ಇದನ್ನೆಲ್ಲ ತಗೊಂಡು ದೊಡ್ಡ ಬಂಡಲೆ ಕೊಟ್ಬಿಡಿ ಸರ್, ನೋಡಿ ಸರ್ ಇದರಲ್ಲಿ ಆಗಿದೆ ಅಲ್ಲ ಅಂತ ಕೇಳ್ತಾರೆ. ಇದಿನ್ನೂ ಗೊತ್ತಿಲ್ಲ, ಇನ್ನೂ ಅಧಿಕಾರಿಗಳಿಗೆ ಗೊತ್ತಿಲ್ಲ, ಅಲ್ಲಿರುವವರಿಗೆ ವಿಧಾನಸಭೆಯಲ್ಲಿರುವ ಎಲ್ಲರಿಗೂ ಗೊತ್ತಿಲ್ಲ. ಏನೋ ಮಾಧ್ಯಮದಲ್ಲಿ ಬರ್ತಾ ಇದ್ದಾರೆ, ಮಾತಾಡಬೇಕು, ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿನ್ನೆ ಬಂಡಲ್ ಮಾಡಿದ್ದೀವಿ, ತುಂಬಾ ಬಂಡ್ ಮಾಡಿ ಒಂದೊಂದು ನಾವು ಒಂದು ವರ್ಷದಿಂದ ಏನೆಲ್ಲ ಕೆಲಸ ಮಾಡಿದ್ದೀವಿ, ಯಾವ ಯಾವ ಅಧಿಕಾರಿಗಳಿಗೆ ನಾವು ದೂರು ಕೊಟ್ಟಿದ್ದೀವಿ, ಅವರು ಯಾವ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ, ಯಾವ ಇಲಾಖೆ ಪರ್ಮಿಷನ್ ಇದೆ, RBI ಕೊಟ್ಟಿರೋದಾಗ್ಲಿ, ಸಹಕಾರ ಇಲಾಖೆ ಕೊಟ್ಟಿರೋದಾಗ್ಲಿ, ನಮ್ಮ ಸಚಿವರಿಗೆ ಕೊಟ್ಟು ಎಲ್ಲ ಉಂಟಿದ್ದೀವಿ, ಎಲ್ಲವನ್ನೂ ಇಟ್ಟು ಕೊಟ್ಟಿರೋದು ನಿನ್ನೆ. ಇದನ್ನು ನೀವು ಎಲ್ಲರಿಗೂ ತಲುಪಿಸೋ ಕೆಲಸ ಮಾಡ್ತಾ ಇದ್ದೀವಿ. ಗೊತ್ತಾಗಬೇಕಿದು. ಇವತ್ತಿನ ಮುಖ್ಯಮಂತ್ರಿ ಒಂದು ಏನೋ ಒಂದು ನಮ್ಮ ಜನರಿಗೆ ಎಲ್ಲ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ನಮಗೆ ಒಂದು 4 ದಿನ ರೆಸ್ಟ್ ತಗೊಳ್ಳುವ, ಆಮೇಲೆ ನಮಗೆ ಸ್ಟಾರ್ಟ್ ಮಾಡ್ಬೋದಲ್ಲ ಸರ್?
ನಿಮಗೆ ರೆಸ್ಟ್ ತಗೊಳ್ಳೋಕ್ಕೆ ಒಂದು ಪ್ರೆಸ್ ಮೀಟ್ ಬಂದೆ ಸರ್.
ಹೌದು, ಇನ್ನೊಂದು 4 ದಿನ ನಾವು ರೆಸ್ಟ್ ತಗೊಳ್ತೀವಿ, ಅಂದರೆ ಸುಸ್ತಾಗಿದ್ದೀವಿ, ಅದಕ್ಕೋಸ್ಕರ 4 ದಿನ ರೆಸ್ಟ್ ತಗೊಂಡು ಆನಂತರ ಉಳಿದ ಕೆಲಸವನ್ನು ಮಾಡ್ತೀವಿ. ಯಾವ ರೀತಿಯಲ್ಲಿ ಕೆಲಸ ಮಾಡ್ತೀವಿ ನೋಡೋಣ. ಇನ್ನು ಪೊಲೀಸ್ ಇಲಾಖೆಯವರಿಗೆ ನಾನು ವಿನಂತಿ ಮಾಡ್ತಾ ಇರೋದು, ನೋಡಿ, ಇನ್ನೂ ಇದಾಗಲ್ಲ, ಇದು ಸಿವಿಲ್ ಮ್ಯಾಟರ್ ಅಂತ ಹೇಳ್ಬೇಡಿ. ಮುಖ್ಯಮಂತ್ರಿಗಳು ಹೇಳಿದೆ, RBI ಅವರು ಆ ಪ್ರಕರಣ ದಾಖಲು ಮಾಡದಿದ್ರು ನೇರವಾಗಿ ಠಾಣೆ ಮಾಡಿ ಅಂತ ಹೇಳಿದ್ದಾರೆ. ಅದು ಪಾಯಿಂಟ್ ಇದೆ ಅಲ್ಲ ಸರ್? ಪೊಲೀಸರಿಗೆ ಇದು ಪ್ರಕರಣ ದಾಖಲು ಮಾಡ್ಬೋದು. ಇವಾಗ ಕರ್ನಾಟಕದಲ್ಲಿ ನೀವು ಹೇಳ್ತಾ ಇರೋ ಪ್ರಕಾರ ಮೊನ್ನೆ ಒಂದು ವಾರದ ಮಾಧ್ಯಮದಲ್ಲಿ ತೋರಿಸಿ ಅಲ್ಲಿ ಸತ್ತಿದ್ದಾರೆ, ಇಲ್ಲಿ ಬೀಗ ಹಾಕಿ, ಅದಲ್ಲ. ನೀವು ಹೋಗಿ ಲೆಕ್ಕ ಮಾಡಿ, ಕಡಿಮೆ ಅಂದರೆ 6,000ರಿಂದ 7,000 ಜನ ಸತ್ತಿದ್ದಾರೆ. ಅದನ್ನು ಹೇಳ್ತಾ ಇದ್ದೀವಿ ನೋಡಿ. ನಾನೇ RBIಯಲ್ಲಿ ಎಲ್ಲ ತಗೊಳ್ತಾ ಇದ್ದೆ. ಯಾವುದೇ ಒಂದು ಪ್ರಕರಣ ಅಲ್ಲೋ ನೀವು ಸಾಲ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡ್ರೆ ವಿವರ ಕೇಳಿ. ಅದರಲ್ಲಿ ಕೊಡುವಾಗ ಸಾಲ ಬಾಧೆ ಕೊಡ್ತಾ ಇದ್ದಾರೆ, ಯಾವ ಬ್ಯಾಂಕ್ ಅಂತ ಕೊಡಲ್ಲ. ಕೆಲವೊಂದು ಸಾಲ ಬಾಧೆಯಿಂದ ಮಾತ್ರ ಮೃತಪಟ್ಟರೆ ಅದು ಧರ್ಮಸ್ಥಳ SKDRDP. ಮೊನ್ನೆ ನಾವು ಚಾಮರಾಜನಗರ ಹೋಗಿದ್ದೀವಿ ಸರ್, ಅಲ್ಲಿ ಹೇಳ್ತಾ ಇದ್ದಾರೆ ಎಷ್ಟು ಬೇಕು ಸರ್ ಅಂತ ಕೇಳ್ತಾ ಇದ್ದಾರೆ ಆತ್ಮಹತ್ಯೆ ಮಾಡ್ಕೊಂಡಿರೋದು.
ಅಷ್ಟೊಂದು ಆತ್ಮಹತ್ಯೆ ನಡೆದಿದೆ. ಇದನ್ನು ತನಿಖೆ ಮಾಡ್ಲಿಕ್ಕೆ ಬಿಡಬೇಕಿತ್ತು ಸರ್ಕಾರ. ಈ ಮುಖ್ಯಮಂತ್ರಿಯವರು ಸರಿ ಓಕೆ ಎಲ್ಲೆಲ್ಲ ಆಗಿದೆ ಅದೊಂದು ವರದಿ ಕೇಳಬೇಕಿತ್ತು ಜಿಲ್ಲಾ ಮಟ್ಟ ಅಂತ.
ಈಗ ಇವತ್ತು ಪ್ರೆಸ್ ಮೀಟಲ್ಲಿ ಕೂಡ ಅದೇ ಬಂತು.
ಹಾ
ಯಾರು ನಿಮ್ಮ ಮಳವಳ್ಳಿ ಇದು ಸತ್ತಿರೋದು ಬಂತು, ಅದು SKDRDP ಇದರಲ್ಲಿ ಸತ್ತಿರುವಂಥದ್ದು ಅಲ್ವಾ?
ಹೌದು, ಹಾ ಹೌದು,
ಈಗ ಅದು ಬಂತು. ಹಾಗಾದರೆ ಇವತ್ತಿನ ಪ್ರೆಸ್ ಮೀಟಲ್ಲಿ SKDRDP ಕೂಡ ಇದೆ ಅಂತ ಆಯಿತು.
ಹೌದಲ್ಲ? ಹಾ, ಇದು ಇದು
ಆಮೇಲೆ ಈಗ ಒಂದು ವರ್ಷದಿಂದ ಏನು ಹೋರಾಟ ಇವು ಪ್ಲಸ್ ಇದು ಏನು SKDRD ಬಡ್ಡಿ ದಂಧೆ ಹೇಳಿ ನಮ್ಮ ಸೌಜನ್ಯ ಪರ ಹೋರಾಟಗಾರರು, ಅದರಲ್ಲಿ ಪ್ರಮುಖವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಠನ್ ಅವರು, ನೀವು ಜಯಂತರು, ನಿಮ್ಮ ಪ್ರಯತ್ನ ಅಲ್ಲ, ನಿಮ್ಮ ಪ್ರಯತ್ನಕ್ಕೆ ಎಷ್ಟು ದೊಡ್ಡ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆಗತ್ತೆ ಅಂದರೆ ಸಾಮಾನ್ಯ ಜನರು ಯೋಚನೆ ಮಾಡಬೇಕು.
ಹೌದು. ಅಲ್ಲ, ನಾವೇನ ಅವರ ಒಂದು ಅನುಯಾಯಿಯಾಗಿ ಮಾಡ್ತಾ ಇದ್ದೀವಿ ನಾವು.
ಒಬ್ಬ ಎದ್ದು ನಿಂತರೆ, ಗಟ್ಟಿಯಾಗಿ ನಿಂತರೆ ಅದು ಏನು ಬೇಕಾದ್ರೆ ಆಗ್ಬೋದು ಅನ್ನೋದಕ್ಕೆ ಇದೇ ಒಂದು ದೊಡ್ಡ ನಿದರ್ಶನ.
ಹೌದು. ಅಲ್ಲ, ನಾವು ಆ ಪೇಪರ್ ವರ್ಕ್ ಮಾಡುವಾಗ ತಾವಾದ್ರೆ ಆಗ್ಬೋದು, ಮಹೇಶನ್ನ ಗಿರೀಶನ್ನ ಹೇಳ್ತಾ ಇದ್ರಿ, ಇವತ್ತಲ್ಲ ನಾಳೆ ಇದು ದೊಡ್ಡ ವ್ಯಾಲ್ಯೂ ಬರುತ್ತೆ ಅಂತ.
ಒಳ್ಳೆ ಖಂಡಿತ.
ನನಗೆ ಗೊತ್ತಿರೋದು, ನಿನ್ನೆ ನೋಡಿದ್ರೆ ಅಕ್ಕ ಮಾಡಿ ನೋಡಿದೆ ದೊಡ್ಡ ಬಂಡಲೇ ಇದೆ. ಅದಕ್ಕೆ ನಾನು ಒಂದು ಪಾಯಿಂಟ್ ಆಗಿ ಇದು ಯಾವ DC ಕೊಟ್ಟಿರೋದು, ಏನು ಉತ್ತರ ಬಂದರು ಫುಲ್ ಮಾಡಿದ್ದೇನೆ ಸರ್, ಎಲ್ಲ ಮಾಡಿ ತಗೊಂಡೋಗಿ ಕೊಟ್ಟಿರೋದು. ಅದು ಒಳ್ಳೆ ಒಂದು ಬೆಳವಣಿಗೆ ಅಂತ ಹೇಳ್ಬೋದು. ಅಂದರೆ ಸಾಮಾನ್ಯ ಜನ ಆಲೋಚನೆ ಮಾಡಬೇಕಾಗಿರೋದಂತೆ, ಒಬ್ಬ ಎದ್ದು ನಿಂತರೆ ಏನು ಬೇಕಾದ್ರೆ ಮಾಡ್ಬೋದು ಕಾನೂನು ಚೌಕಟ್ಟಲ್ಲಿ, ಅದು ಅರ್ಥ ಮಾಡ್ಕೊಳ್ಬೇಕಾಗಿದೆ ಅಲ್ವಾ ಸರ್?
ಇನ್ನು ನಿಮಗೆ ಈ ಅನಧಿಕೃತ ಯಾರು ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ನೀವು ಅಷ್ಟೇ ಕೇಳಬೇಕಾದ್ದು. ಇವತ್ತಿನ ಪ್ರೆಸ್ ಮೀಟಿನ ಪ್ರಕಾರ ನಿಮಗೆ RBI licence ಇದೆಯಾ ಇಲ್ವಾ ಅಂತ ಅಷ್ಟೇ.
ಹೌದು
ಇದ್ದರೆ ಕಟ್ಟಿ, ನಾವೇನು ಕಟ್ಟಬೇಡಿ ಅಂತ ಎಲ್ಲಿಯೂ ಹೇಳೋದಿಲ್ಲ.
ಹೌದು
ನಿಮ್ಮ ಮನಸಾಕ್ಷಿಯಾಗಿ ಕಟ್ಟೋದಿದ್ರೆ ಕಟ್ಟಿ.
ಹೌದು
ಯಾರು ಒತ್ತಾಯ ಮಾಡ್ತಾರೆ, ಕೆಲವೊಂದು ವಿಡಿಯೋದಲ್ಲಿ ಹೊಡೆಯುವಂಥ ಹಲ್ಲೆ ಮಾಡುವಂಥ ದೃಶ್ಯ ಕೂಡ ಕಾಣ್ತಾ ಇದೆ.
ಹೌದು.
ಅಂಥ ಕೇಸ್ ಇದ್ದರೆ 100% ನೀವು ಪೊಲೀಸ್ನವ್ರ ಹತ್ರ ಅವ್ರಿಗೆ ಇನ್ಫಾರ್ಮೇಷನ್ ಕೊಡಿ, ಅವರು ದೂರು ದಾಖಲು ಮಾಡಲಿ ಅಂತ ನೇರವಾಗಿ ಮುಖ್ಯಮಂತ್ರಿಗೆ ಬರೀರಿ.
ಅಲ್ಲ ಸರ್, ಈಗ ಮೊನ್ನೆ ಕುಂದಾಪುರ ಶಂಕರನಾರಾಯಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಧರ್ಮಸ್ಥಳ ತಂಡದವರು ಬಂದು ಹಲ್ಲೆ ಮಾಡ್ತಾ ಇದ್ದಾರೆ. ಪಾಪ ಗಂಡ ಹೆಂಡ ಮುಂದೆ ಹೆಂಡ ಮಕ್ಕಳಿಗೆಲ್ಲ ಹೊಡಿತು ಅಂತ ಹಲ್ಲೆ ಮಾಡ್ತಾರೆ. ಆದರೆ ಆ ಪ್ರಕರಣವನ್ನು ಒಂದು 4 ಎಂಟು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಸರ್ ಶಂಕರನಾರಾಯಣಪುರ ಪೊಲೀಸ್ ಠಾಣೆಯಲ್ಲಿ. ಅವು ಯಾವ ಮಟ್ಟಕ್ಕಾಗಿದೆ ನೋಡಿ,
ಆಗತ್ತೆ, ಅದು ಆಗತ್ತೆ.
ಒಂದು ಎರಡಲ್ಲಾಗಿರೋದು. ಅದಕ್ಕೋಸ್ಕರ ಇವತ್ತು ಒಂದು ಹಂತಕ್ಕೆ ಬಂದು ನಿಂತಿದ್ದೀವಿ. ನಮ್ಮ ಮಹೇಶನ ಹೋರಾಟ ಅಂತ ಹೇಳ್ಬೋದು. ಅದರೊಟ್ಟಿಗೆ ಗಿರೀಶನ್ನವರು, ಮಹೇಶನ 2013ರಲ್ಲೇ ಹೇಳಿದ್ದಾರೆ ಇದು ಅಕ್ರಮ ಬಡ್ಡಿದಂದೆ ಅಂತ. ಆದರೆ ಏನು ಮಾಡೋಣ, ಜನರಿಗೆ ಗೊತ್ತಾಗ್ತಾ ಇಲ್ಲ. ದೇವರು ದೇವರು ದೇವಮಾನವ ಅಂತ ಹೇಳ್ತಾ ಇದ್ದಾರೆ. ಇವಾಗ ಏನಂತ ಹೇಳಿದ್ರೆ ಎಲ್ಲವನ್ನೂ ಗಂಟು ಮೂಟೆ ಕಟ್ಟಿ ಯಾರೊಬ್ಬರು ಶ್ರೀಲಂಕೆಗೆ ಹೋಗ್ಲಿಕ್ಕೆ ಹೊರಟಿದ್ದಾರೆ. ಅಲ್ಲಿ ಏನು ಉದ್ಧಾರ ಮಾಡಲಿಕ್ಕೆ ಅದು ಗೊತ್ತಿಲ್ಲ.
ಇಲ್ಲ, ನೋಡಿ, ಅದು ಅದು ಅವರ ವೈಯಕ್ತಿಕ ಶ್ರೀಲಂಕಾ.
ಅಲ್ಲ, ವೈಯಕ್ತಿಕ ಆದರೂ ಇಲ್ಲಿ ಸರಿಯಾಗಬೇಕಲ್ಲ ಸರ್. ನಮ್ಮ ದೇಶದಲ್ಲಿ ಸರಿ ಇದ್ರೆ ತಾನೇ.
ನಾವು ನಮ್ಮ
ಇಲ್ಲಿ ಇಲ್ಲ, ಇಲ್ಲಿ ಹೋರಾಟ ಆಗ್ತಾ ಇರುವಾಗ ಅಲ್ಲಿ ಉದ್ಧಾರ ಮಾಡೋದು ಸರಿನಾ? ನಾನು ಅದನ್ನು ಕೇಳ್ತಾ ಇರೋದು. ನನ್ನ ಪ್ರಕಾರವಾಗಿ ಇಲ್ಲಿಂದ ಸ್ವಾಮೀಜಿ ಹೋದ್ರಲ್ಲಿ ನಿಮ್ಮ ಮುಂದೆ ಹೇಳ್ಬಾರ್ದು, ಆದ್ರೂ ಇರಲಿ, ಒಂದು ಸ್ವಾಮೀಜಿ ಹೋಗಿ ಎಲ್ಲ ಒಂದು ದೇಶ ಕಟ್ಟಿದಾರಲ್ಲ ಬಿಡದಿಯಿಂದ ಹೋಗಿ, ಅದೇ ಥರ ಅಲ್ಲೋಗಿ ಕಟ್ಟಲಿಕ್ಕೆ ಆಗಿರ್ಬೋದು. ವೈಯಕ್ತಿಕ ಅಂತ ಅಲ್ಲ, ಮೊದಲು ಇಲ್ಲಿ ಸರಿಯಾಗಬೇಕಿತ್ತು. ಇಲ್ಲಿ ಜನರ ಸಾಯಿಸ್ತಾರ ಸರ್.
ಇಲ್ಲಿ ಎಷ್ಟು ಜನ ಸಾಯ್ತಾರೆ ಗೊತ್ತಾ? ಇವರ ಹತ್ರ ಹೋಗಿ ಈ ತರ ಆಗ್ತಾ ಇರುವಾಗ ಆಯ್ತು ನೋಡೋಣ, ಏನೋ ಮಾಡ್ತೀವಿ, ಒಂದು ಕರೆದು ಇಂಥವ್ರಿಗೆ ಏನು ತೊಂದರೆ ಆಗಿದೆ ಸರಿ ಮಾಡಿ ಹೇಳ್ಬೋದಿತ್ತಲ್ಲ. ಇವರು ಅದು ಹೇಳಿಲ್ಲ. ಅದು ಹೇಳಿದ್ರೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ ಇವತ್ತು. ಇನ್ನು ಆಳಕ್ಕೆ ಹೋದ್ರೆ ಗೊತ್ತಾಗುತ್ತೆ ಇದು ಏನೆಲ್ಲ ಆಗ್ತಾ ಇದೆ ಅಂತ. ಇವತ್ತು ಎಷ್ಟು ಜನ ಮುಗಿತಾ ಇದ್ದಾರೆ, ಅದು ಆಗಬಾರ್ದಿತ್ತು. ನಾವು ಅದನ್ನೇ ಹೇಳ್ತಾ ಇರೋದು. ನೋಡಿ, ನೀವು ಬಡ್ಡಿ ಕೊಡಿ ಬೇಡ ಅಂತ ಅಲ್ಲ. ಇವಾಗ 100% ಅವ್ರು ಹೇಳ್ತಾರೆ, ಇಲ್ಲ ನಮ್ದು ಗ್ರಾಮಾಭಿವೃದ್ಧಿ ಯೋಜನೆ, ನಾವು ಬಡ್ಡಿ ಕೊಡ್ತಾ ಇಲ್ಲ, ಯಾವ ರೀತಿ ಬೇಕಾ ತಿರ್ಚಿಬೋದು ಬೇಕಾ ನೋಡಿ. ಒಂದು 2 ದಿನಕ್ಕೆ ಇನ್ನೊಂದು ವಿಡಿಯೋ ಬರ್ಬೋದು, ಕಾಯ್ತಾ ಇರಿ. ಎಲ್ಲರಿಗೂ ಹೇಳ್ತಾ ಇರೋದಷ್ಟೇ, ನೋಡಿ, ನಿಮಗೆ ಏನಾದರೂ ತೊಂದರೆ ಕೊಟ್ಟರೆ ಇನ್ನೂ ನಿಮ್ಮೊಂದಿಗೆ ನಮ್ಮ ಸೌಜನ್ಯ ಪರ ಹೋರಾಟಗಾರರಿದ್ದಾರೆ. ನಮ್ಮ ಜಾಲತಾಣದಲ್ಲಿ ಎಲ್ಲ ಕಡೆ ನಮ್ಮ ದೂರವಾಣಿ ಸಂಖ್ಯೆ ಇದೆ. ನಮ್ಮ ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ತಂಡದವರಿದ್ದಾರೆ, ಪ್ರತಿ ಜಿಲ್ಲೆಗಳಲ್ಲೂ ಇದೆ. ನಿಮಗೆ ಸಹಕಾರಕ್ಕೋಸ್ಕರ ಏನಾದರೂ ಇವರು ಇನ್ನೂ ಪೊಲೀಸರು ದುಡ್ಡು ತಗೊಳ್ತಾ ಇಲ್ಲ, ನಿಮ್ಮ ಮೇಲೆ ಬಡ್ಡಿ ತಗೊಳ್ಳಿಕ್ಕೆ ಇಲ್ಲ, ದುಡ್ಡು ಕಲೆಕ್ಷನ್ ಮಾಡಲಿಕ್ಕೆ ಏನಾದರೂ ಕಿರುಕುಳ ಕೊಟ್ಟರೆ ನೇರವಾಗಿ ನಮಗೆ ಕರೆ ಮಾಡಿ, ನಾವು ನಿಮ್ಮೊಂದಿಗೆ ಇರ್ತೀವಿ. ಒಂದಿಷ್ಟು ಸಮಾಧಾನಕರ ಅಂತ ಹೇಳ್ಬೋದು. ಇದು ನಮ್ಮ ಸೌಜನ್ಯ ಪರ ಹೋರಾಟಗಾರರ ದೊಡ್ಡ ಜಯ ಅಂತಲೇ ಹೇಳ್ಬೋದು. ಅಂದರೆ ಅಂಥ ದೊಡ್ಡ ಒಂದು ಬಡ್ಡಿದಂತೆ ನಡೆಸುವ ವೀರ ಇವತ್ತು ಹೋರಾಟ ಮಾಡ್ತಾ ಇರೋದು. ಇವತ್ತು ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು 60,000 ಕೋಟಿ ಅಲ್ಲ, ನಾವು ಹೇಳ್ತಾ ಇದೀವಲ್ಲ 1,08,000 ಕೋಟಿ ಒಬ್ಬರೇ ಕೊಟ್ಟಿದ್ದಾರೆ. ಇದು ಮುಂದಿನ ಆಗಬೇಕು, ಅದು ತನಿಖೆ ಆಗಲೇಬೇಕು. ನಾವೆಲ್ಲಿಸಿ ಇವತ್ತು ಒಂದು ತನಿಖೆ ಕೊಡ್ಬೋದು ಅಂತ ಎಣಿಸಿದೆ ಮುಖ್ಯಮಂತ್ರಿಗಳು. ನೋಡಿ, ಇದೇನೆಲ್ಲ ಆಗ್ತಾ ಇದೆ, ಯಾರೆಲ್ಲ ಅಕ್ರಮವಾಗಿ ನಡೆಸ್ತಾ ಇದ್ದಾರೆ, ತನಿಖೆ ಕೊಡ್ಬೋದು ಅಂತ ಹೇಳಿ ಯಾರು ಕೊಟ್ಟಿಲ್ಲ. ಆದರೆ ಮುಂದಿನ DC ಅವ್ರನ್ನ ಕರೆದಿದ್ದಾರೆ ಸಭೆಗೆ. ಅಷ್ಟೊತ್ತಿಗೆ ನಮ್ಮ ದಾಖಲೆಲ್ಲ ಇಟ್ಟು ಅವರಿಗೆಲ್ಲ ಒಂದು ಮನವರಿಕೆ ಮಾಡೋ ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಲ್ಲೂ ಪ್ರೆಸ್ ಮೀಟಿಂಗ್ ಮಾಡಿ ಜನರಿಗೆ, ಅಧಿಕಾರಿಗಳಿಗೆ ಇದರ ಮಾಹಿತಿಯನ್ನು ಕೊಡುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ತುಂಬ ಹೃದಯದ ಧನ್ಯವಾದಗಳು ನಮ್ಮ ಹೋರಾಟಗಾರರಿಂದ.